Guarantee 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 4-5 channel 108 mega serial. ಒಂದು ನೋಡೋಣ ಅಂದರೆ ಇನ್ನೊಂದು ಮಿಸ್ಸಿಂಗು, ಒಂದಕ್ಕಿಂತ ಒಂದು ಸೂಪರ್ ಥ್ರಿಲ್ಲಿಂಗು, ನೋಡದೆ ಹೋದರೆ ಸಖತ್ ಫೀಲಿಂಗು. ಬೇಡ ಬಿಡ್ರಿ ಈ ಓವರ್ ಆ್ಯಕ್ಟಿಂಗು. ನಿಮಗಾಗಿಯೇ ತೆರೆ ಮೇಲಿನ ಡ್ರಾಮಾ, ತೆರೆ ಹಿಂದಿನ ಹೈ ಡ್ರಾಮಾ, ಶೂಟಿಂಗ್ ಸೆಟ್ನಲ್ಲಿ ನಡೆಯುವಂಥ ಹಂಗಾಮ ಎಲ್ಲವನ್ನ ಮಿಕ್ಸ್ ಮಾಡಿ ಕೊಡೋ ಮಿಕ್ಸ್ ಮಸಾಲಾ serial ಸ್ಟಾರ್ಸ್. ನಾನು Adarshini. Guarantee news team Star Suvarna ವಾಹಿನಿಯ ಜನಪ್ರಿಯ ಧಾರಾವಾಹಿ sharade serial ಸೆಟ್ಗೆ ವಿಸಿಟ್ ಕೊಟ್ಟಿತ್ತು. ನಾ ವಿಸಿಟ್ ಕೊಟ್ಟಾಗ ಮನೆಯ ಹಿರಿಯ ಜೀವ ಶಿವನಾರಾಯಣ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆ ಪಾಲಾಗಿದ್ರು. ಹಾಗಾದ್ರೆ ಆ ಆಸ್ಪತ್ರೆ ಸೀನ್ಗಳು ಹೇಗೆಲ್ಲ ಶೂಟ್ ಮಾಡಿದ್ದಾರೆ ಅನ್ನೋದನ್ನ ನಾವು ನಿಮಗಾಗಿ ತೋರಿಸ್ತೀವಿ, ನೋಡ್ಕೊ ಬನ್ನಿ.
ನಾನ್ ನಿನ್ನನ್ನ ಬೇರೆಯವ್ರಿಗೆ ಬಿಟ್ಕೊಡೋದಕ್ ಸಾಧ್ಯನೇ ಇಲ್ಲ. You don't have any other choice. ನೀನ್ ನನ್ನನ್ನ ಮದ್ವೆ ಆಗ್ಲೇಬೇಕು. ನಿನ್ ಬದುಕು ನನ್ ಜೊತೆನೆ.
ದೀಪು, ಓದೋದೆಲ್ಲ ಆಯ್ತಾ?
ಹ್ಞೂ ಅಮ್ಮ, ಎಲ್ಲ ಆಯ್ತು. ನನ್ನ ಪುಸ್ತಕಗಳಿಗೆ ರಟ್ಟಾಕ್ಬೇಕು, ಆಮೇಲೆ ಹೆಸರು ಬರೆಯಕ್ಕೇನೋ ಅಂಟಿಸ್ತಾರಲ್ಲ ಅದನ್ನು ಹಾಕ್ಬೇಕು. ಮ್ಯಾಮ್ ಹೇಳಿದ್ದಾರೆ. ನೀನದನ್ನ ಹಾಕೊಡ್ತೀಯ ಅಲ್ವಾ ಅಮ್ಮ?
ಓ, ಸ್ಟಿಕ್ಕರಾ?
ಹ್ಮ್, ಅದೇ ಅದೇ.
ಹಾಕ್ಕೊಡ್ತೀನಿ. ಏನ್ ಗೊತ್ತಾ ಬಂಗಾರ, ನಾನು ನಾಳೆಯಿಂದ ಒಂದು ಹೋಟೆಲ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹೌದಾ ಅಮ್ಮ? ಏನ್ ಕೆಲ್ಸ ಅಲ್ಲಿ?
ಹೋಟೆಲ್ಗೆ ಗಿರಾಕಿಗಳು ಊಟ ತಂದ್ಕೊಡಿ ಅಂತ ಫೋನ್ ಮಾಡ್ತಾರಲ್ವಾ, ಆ ಊಟನ ತಗೊಂಡೋಗೋಕ್ಕೆ ಯಾರಾದರೂ ಜನ ಬೇಕಲ್ವಾ, ಆ ಕೆಲಸನೇ ನಾನು ಮಾಡ್ತಾ ಇರೋದು.
ಹೌದಾ? ಹಾಗಾದ್ರೆ ನಿಂಗೆ ಸಂಬಳ ಕೊಡ್ತಾರಾ?
ಹ್ಞೂ ಕಂದ, ಸಂಬಳ ಕೊಡ್ತಾರೆ. ಇನ್ಮೇಲೆ ನಿನ್ಗೆ ಏನೇ ಬೇಕಿದ್ರೂ ನಾನು ತಂದ್ಕೊಡ್ಬೋದು. ಪುಸ್ತಕ, ಗೊಂಬೆ, ಸೈಕಲ್ಲು, ಶೂ, ನಿನ್ಗೇನೇ ಬೇಕಿದ್ರೂ ಈ ಅಮ್ಮನೇ ಕೊಡಿಸ್ತಾಳೆ. ಇನ್ಮೇಲೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋದೇ ಇಲ್ಲ.
ನಿಜವಾಗ್ಲೂ ಕೊಡಿಸ್ತೀಯ ಅಮ್ಮ? ಇನ್ಮೇಲೆ ನಾನು ಏನೇ ಕೇಳಿದ್ರು ಕೋಪ ಮಾಡ್ಕೊಳ್ಳಲ್ಲ ತಾನೇ?
ನೋಡು ದೀಪು, ಎಲ್ಲ ಬುಕ್ಸು ಆಗಿದೆ. ಈಗ ನೋಡು, ಎಲ್ಲ ಹೊಸ ಬಟ್ಟೆ ಹಾಕೊಂಡಂಗೆ ಪಳ ಪಳ ಅಂತ ಹೊಳಿತಾ ಇದೆ. ತಗೋ ದೀಪು, ಎಲ್ಲನೂ ಬ್ಯಾಗಲ್ಲಿ ಇಟ್ಕೋ, ಹೋಗಿ ರೂಮಲ್ಲಿರು, ನಾನು ಹಾಲು ಕಾಯಿಸ್ಕೊಂಡು ಬರ್ತೀನಿ. ದೀಪು ತಗೋ, ಹಾಲು ಕುಡಿ.
ಬೇಡ ಅಮ್ಮ, ಇವತ್ತು ತುಂಬಾ ಊಟ ತಿನ್ಬಿಟ್ಟಿದ್ದೀನಿ.
ಹಾಲು ಕುಡಿದೇ ಇದ್ರೆ ಶಕ್ತಿ ಎಲ್ಲಿಂದ ಬರಬೇಕು?
ನಾನು ಅರ್ಧ ಲೋಟ ಹಾಲು ಕುಡಿತೀನಿ, ನೀ ಅರ್ಧ ಲೋಟ ಹಾಲು ಕುಡಿಬೇಕು, ಸರಿನಾ? ಇಲ್ಲ ಅಂದ್ರೆ ನೀನ್ ನಾಳೆ ಕೆಲ್ಸಕ್ಕೆ ಹೋಗಕ್ಕೆ ಶಕ್ತಿ ಎಲ್ಲಿಂದ ಬರ್ಬೇಕು?
ಕಳ್ಳಿ, ಬರೀ ನೆಪನೇ ಹುಡುಕ್ತೀಯ ಅಲ್ವಾ ನೀನು?
ಇಲ್ಲ, ನೀನು ಕುರಿಬೇಕು.
ಸರಿ, ನಂಗರ್ಧ ನಿಂಗರ್ಧ. ಈಗ ಮೊದಲು ನೀನು ಕುಡಿ.
ಸ್ಟಾರ್ ಸುವರ್ಣದ ಪಾಪ್ಯುಲರ್ ಸೀರಿಯಲ್ನಲ್ಲಿ ಶಾರದೆ ಕೂಡ ಒಂದು. ಸದ್ಯ ಈ serial ಕತೆ ಇಂಟ್ರೆಸ್ಟಿಂಗ್ ಇದ್ದು, ಸಿದ್ಧಾರ್ಥ್ ಅತ್ತೆ ಮಗಳಾದ ಜ್ಯೋತಿಕಾಳ ಜೊತೆ ಮದುವೆ ಸಂಭ್ರಮ ಮನೆ ಮಾಡಿತ್ತು. ಆದ್ರೆ ಇದರ ನಡುವೆ ತಾತ ಶಿವನಾರಾಯಣನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
ಶಾರದಾ, ಅಪ್ಪ. ಡಾಕ್ಟರ್, ನಾನು ದಶರಥ ಅಂತ, ಶಿವನಾರಾಯಣ ಅವ್ರ ಮಗ.
ನಮಸ್ತೆ. ಆಗ್ಲಿಂದ ನಿಮಗೆ ಕಾಲ್ ಮಾಡ್ತಾ ಇದ್ರು ಇವರು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಬನ್ನಿ.
ಈಗ ನಮ್ಮ ತಂದೆ ಕಂಡೀಷನ್ ಹೇಗಿದೆ?
ನಿಜ ಹೇಳಬೇಕು ಅಂದರೆ ಸದ್ಯಕ್ಕೆ ಅವ್ರ ಕಂಡೀಷನು ಕ್ರಿಟಿಕಲ್ ಆಗೇ ಇದೆ. ಅವ್ರನ್ನ ಹಾಸ್ಪಿಟ್ಲ್ಗೆ ಸರಿಯಾದ ಟೈಮಿಗೆ ಕರ್ಕೊಂಬಂದಿದ್ದಕ್ಕೆ ನಾವು ಹೋಪ್ಸ್ ಇಟ್ಕೊಂಡಿರೋದು. ಇನ್ನೊಂದು 10 ನಿಮಿಷ ತಡ ಆಗಿದ್ರು ಖಂಡಿತ ಅನಾಹುತ ಆಗಿರೋದು. ನಿಮ್ಮ ಹುಡುಗಿ ಮುತುವರ್ಜಿಯಿಂದ ಕರ್ಕೊಂಬಂದಿದ್ದು ಸರಿ ಹೋಯ್ತು. ಆದರೂ 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ.
ಒಂದ್ಸಲ ನಾನು ನಮ್ಮ ತಂದೆಯವ್ರನ್ನ ನೋಡ್ಬೋದಾ?
ನಾನೀಗ ಒಂದ್ಸತಿ ಹೋಗಿ ಕಂಡೀಷನ್ ನೋಡಿ ಆಮೇಲೆ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ.
ಅಯ್ಯೋ ದೇವ್ರೆ, ಬೆಳಗ್ಗೆ ಹೊರಟಾಗ್ಲೆ ಅಪ್ಪ ಆರೋಗ್ಯ ಯಾಕೋ ಸರಿ ಇಲ್ಲ ಅಂತಿದ್ರು. ಆದ್ರೆ ಹೀಗಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ಗಂತೂ ತುಂಬಾ ಭಯ ಆಗ್ತಾ ಇದೆ ರೀ.
ಭಯ ಪಡ್ಬೇಡ ವಿಮಲಾ, ಮಾವನ್ಗೇನೂ ಆಗಲ್ಲ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ದೇವರಿದ್ದಾನೆ, ಅವನೇ ಎಲ್ಲ ನೋಡ್ಕೋತಾನೆ.
ಯಾಕೆ ನಮಗ್ ದೇವರು ಒಂದಲ್ಲ ಒಂದು ಕಷ್ಟ ಕೊಡ್ತಾನೆ ಇದ್ದಾನೆ.
ಮನೆಯವರೆಲ್ಲ ಸಿದ್ಧಾರ್ಥ ಜ್ಯೋತಿಕಾಳ ಮದುವೆಗೆ ಯಾವುದೇ ಅಡ್ಡಿ ಆಗಬಾರ್ದು ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟ ನಂತರ ಶಿವನಾರಾಯಣನಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಇದಾದ ಬಳಿಕ ಆಸ್ಪತ್ರೆ ಸೇರಿದ್ದಾಳೆ ಶಾರದಾ.
ಶಾರದಾ, ಅಪ್ಪ. ಡಾಕ್ಟರ್, ನಾನು ದಶರಥ ಅಂತ, ಶಿವನಾರಾಯಣ ಅವ್ರ ಮಗ.
ನಮಸ್ತೆ. ಆಗ್ಲಿಂದ ನಿಮಗೆ ಕಾಲ್ ಮಾಡ್ತಾ ಇದ್ರು ಇವರು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಬನ್ನಿ.
ಈಗ ನಮ್ಮ ತಂದೆ ಕಂಡೀಷನ್ ಹೇಗಿದೆ?
ನಿಜ ಹೇಳಬೇಕು ಅಂದರೆ ಸದ್ಯಕ್ಕೆ ಅವ್ರ ಕಂಡೀಷನು ಕ್ರಿಟಿಕಲ್ ಆಗೇ ಇದೆ. ಅವ್ರನ್ನ ಹಾಸ್ಪಿಟ್ಲಿಗೆ ಸರಿಯಾದ ಟೈಮಿಗೆ ಕರ್ಕೊಂಬಂದಿದ್ದಕ್ಕೆ ನಾವು ಹೋಪ್ಸ್ ಇಟ್ಕೊಂಡಿರೋದು. ಇನ್ನೊಂದು 10 ನಿಮಿಷ ತಡ ಆಗಿದ್ರು ಖಂಡಿತ ಅನಾಹುತ ಆಗಿರೋದು. ನಿಮ್ಮ ಹುಡುಗಿ ಮುತುವರ್ಜಿಯಿಂದ ಕರ್ಕೊಂಬಂದಿದ್ದು ಸರಿ ಹೋಯ್ತು. ಆದರೂ 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ.
ಒಂದ್ಸಲ ನಾನು ನಮ್ಮ ತಂದೆಯವ್ರನ್ನ ನೋಡ್ಬೋದಾ?
ನಾನೀಗ ಒಂದ್ಸತಿ ಹೋಗಿ ಕಂಡೀಷನ್ ನೋಡಿ ಆಮೇಲೆ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ.
ಅಯ್ಯೋ ದೇವ್ರೆ, ಬೆಳಗ್ಗೆ ಹೊರಟಾಗ್ಲೇ ಅಪ್ಪ ಆರೋಗ್ಯ ಯಾಕೋ ಸರಿ ಇಲ್ಲ ಅಂತಿದ್ರು. ಆದ್ರೆ ಹೀಗಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ಗಂತೂ ತುಂಬಾ ಭಯ ಆಗ್ತಾ ಇದೆ ರೀ.
ಭಯ ಪಡ್ಬೇಡ ವಿಮಲಾ, ಮಾವನ್ಗೇನೂ ಆಗಲ್ಲ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ದೇವರಿದ್ದಾನೆ, ಅವನೇ ಎಲ್ಲ ನೋಡ್ಕೋತಾನೆ.
ಯಾಕೆ ನಮಗ್ ದೇವರು ಒಂದಲ್ಲ ಒಂದು ಕಷ್ಟ ಕೊಡ್ತಾನೆ ಇದ್ದಾನೆ.
ಆಸ್ಪತ್ರೆ ಸೇರಿಸೋ ಶಿವನಾರಾಯಣನ ವಿಷಯ ತಿಳಿದ ಮನೆಯವರೆಲ್ಲ ಆತಂಕದಿಂದ ಆಸ್ಪತ್ರೆಗೆ ಬಂದಿದ್ದಾರೆ. ತೆರೆ ಹಿಂದೆ ಹೇಗೆಲ್ಲ ಇದ್ದಾರೆ, ಅಷ್ಟು ಸೀರಿಯಸ್ ಸೀನ್ಗಳನ್ನ ಹೇಗೆ ನಟಿಸ್ತಾರೆ ಅನ್ನೋದನ್ನ ಒಮ್ಮೆ ನೀವೇ ನೋಡಿ.
Action.
ಬರ.
Action.
ಅವರ ಅಪ್ಪರು ಶಿವನ್ ಪದ ಸೇರ್ಕೊಂಡ್ರ.
ಸುಮ್ಮನೆ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳು, ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ. ಆದರೂ ನೀನಿಲ್ದಂಗೆ ಆದ್ರೆ ನನಗೇನು ಬೇಜಾರಿಲ್ಲ ಬಿಡು.
ಆಸ್ಪತ್ರೆಯಲ್ಲಿ ಶೂಟ್ ಮಾಡೋದು ಈಸಿ ಅಲ್ಲ. ಚಿಕ್ಕ ಜಾಗದಲ್ಲಿ ಯಾವ ಬೇರೆ ರೋಗಿಗಳಿಗೂ ತೊಂದರೆ ಆಗದ ರೀತಿಯಲ್ಲಿ ಶೂಟ್ ಮಾಡಬೇಕಾಗತ್ತೆ. ಅದರಲ್ಲೂ ಆಸ್ಪತ್ರೆ ಅಂದರೆ ಗಜಿಬಿಜಿ ಇದ್ದೇ ಇರುತ್ತೆ. ಈ ರೀತಿಯ ತೊಂದರೆಗಳನ್ನ ಎದುರಿಸಿ ಶೂಟ್ ಮಾಡ್ತಾರೆ.
ಆಕ್ಷನ್.
ಅವ್ರನ್ನ ಹುಷಾರಾಗಿ ನೋಡ್ಕೊಳ್ಳಿ.
ಈವ್ನಿಂಗ್ ನೀವು ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಅವ್ರನ್ನ ಹುಷಾರಾಗಿ ನೋಡ್ಕೊಳ್ಳಿ. ಸಿದ್ದು ಯಾವತ್ತಿದ್ರು ನಿನಗಿಂತ ಕೆಳಗಿರ್ಬೇಕೆ ಹೊರತು ನಿನಗಿಂತ ಮೇಲಲ್ಲ.
ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ನೀವು ಹೋಗಿ ನೋಡ್ಬೋದು. ಎಲ್ಲರೂ ಒಟ್ಟಿಗೆ ಹೋಗಬೇಡಿ.
ಸಿದ್ದು ಬಾ. ಅಪ್ಪ, ನಿಮ್ಗೇನೂ ಆಗಲ್ಲಪ್ಪ, ದೇವ್ರು ದೊಡ್ಡೋನು, ಇಷ್ಟರಲ್ಲೇ ಎಲ್ಲ ಸರಿ ಹೋಗುತ್ತೆ.
ಈ ಆಸ್ಪತ್ರೆ ಸೀನ್ ಚಿತ್ರೀಕರಣದ ಸಂದರ್ಭದಲ್ಲಿ ಗ್ಯಾರಂಟಿ ನ್ಯೂಸ್ ಭೇಟಿ ನೀಡಿದಾಗ ನೂರಾರು ಸಹ ಕಲಾವಿದರು ಸಾಥ್ ನೀಡಿದ್ದಾರೆ. ಒಂದು ಸೀನ್ ಮಾಡುವುದರ ಹಿಂದೆ ಇರುವಂತಹ ಶ್ರಮ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಇನ್ನು ಇದೆಲ್ಲವನ್ನ ಮೀರಿ ಸಿದ್ಧಾರ್ಥ್ ಜ್ಯೋತಿಕಾಳ ಮದುವೆ ಆಗುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ.
ಟೆನ್ಷನ್ ಮಾಡ್ಕೋಬೇಡಿ ತಾತ, ನಿಮ್ಗೇನೂ ಆಗಲ್ಲ. ನಾವೆಲ್ಲರೂ ಇಲ್ಲೇ ನಿಮ್ಮ ಜೊತೆನೇ ಇದ್ದೀವಿ.
ಸುಮಿತ್ರಾ, ನೀವು ಹೋಗಿ ಅಪ್ಪನ್ ಮಾತಾಡ್ಸ್ಕೊಂಡ್ ಬಂದ್ಬಿಡಿ.
ಶಾರದಾ, ನೀನು ಬಾ.
ನಾನು ಯಾಕಮ್ಮ, ನೀವು ಹೋಗಿ ಬನ್ನಿ.
ನೀನ್ ಬಂದು ನೋಡಿದ್ರೆ ಮಾವನವ್ರು ಖುಷಿ ಪಡ್ತಾರೆ, ಬಾ. ಮಾವ, ನಿಮ್ಗೇನು ಆಗಲ್ಲ, ಆಗೋದಕ್ಕೆ ನಾವು ಬಿಡೋದೂ ಇಲ್ಲ. ಸರಿಯಾದ ಸಮಯಕ್ಕೆ ನಮ್ಮ ಶಾರದಾ ಬಂದು ಜೀವನ ಕಾಪಾಡಿದಾಳೆ. ಡಾಕ್ಟರ್ ಹೇಳಿದ್ದಾರೆ ಮಾವ, ನಿಮ್ಗೇನು ಆಗಲ್ಲ ಅಂತ. ಏನು ಆಗಲ್ಲ ನಿಮ್ಗೆ.
ಹೌದಪ್ಪ, ಇನ್ನು ತುಂಬಾ ವರ್ಷ ನಿಮ್ಮ ಮಾರ್ಗದರ್ಶನ ನಮಗ್ ಬೇಕು. ನಿಮ್ಗೆ ಏನೂ ಆಗಕ್ ನಾವು ಬಿಡಲ್ಲ.
ಬೇಕಾದ್ರೆ ಜೀವನ ಪೂರ್ತಿ ಒಂಟಿಯಾಗೆ ಇದ್ಬಿಡ್ತೀನಿ.
ಹಾಗಂತ ನಾನು ಅಮರ ಪ್ರೇಮಿಯಾಗಿ ಅಳ್ತಾ ಇರ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ. ನೀನ್ ನನ್ನನ್ನ ಮದ್ವೆ ಆಗಿಲ್ಲ ಅಂತಂದ್ರೆ ನಿನಗೂ ಯಾರ ಜೊತೆನೂ ಮದ್ವೆ ಆಗೋದಕ್ ನಾನ್ ಬಿಡಲ್ಲ.